ಬೆಂಗಳೂರಿನತ್ತ ಮುಖ ಮಾಡ್ತಾನೆ. ಬೆಂಗಳೂರಿನೊಳಗ ಅಲ್ಲಿ ಆತನ ಮಾವನ ಹುಡ್ಕೊಂಡು ಹೋದ. ಏನಾದ್ರೂ ಒಂದು ಕೆಲಸ ಕೊಡಿಸ್ರಿ ಅಂತ ಕೇಳ್ದ. ಏನಾದ್ರೂ ಕೆಲಸ ಮಾಡ್ಬೇಕಲ್ಲ, ಏನ್ ಮಾಡ್ಬೇಕು? ಬೆಂಗಳೂರಿಗೆ ಹೋದ್ರೆ ಕುಂತು ಉಣ್ಣಾಕ ಆಗಂಗಿಲ್ಲ, ಕೆಲಸ ಮಾಡ್ಲೇಬೇಕು. ಪೀಣ್ಯದೊಳಗ ಒಂದು ಸಣ್ಣ ಕಂಪನಿ, ಆ ಬಾಟ್ಲಿಗಳಿರ್ತಾವಲ್ಲ, ಬಾಟ್ಲಿಗಳ ಮೇಲೆ ಬೂಚನ್ನ ಹಾಕುವಂತ ಕಂಪನಿಯೊಳಗ ಕೇವಲ 2,500 ಪಗಾರಕ್ಕ ಒಂದು ತಿಂಗಳಿಗೆ ದುಡಿಯುವಂತ ಕಾಯಕವನ್ನು ಶುರು ಮಾಡಿದ್ರು. ಅವರ ಮಾವನು ಕೂಡ ಅನ್ಕೊಂಡ, ನನ್ನ ಹಳೆಯ ಬಂದಿದ್ದಕ್ಕೆ ಕೆಲಸ ಸಿಕ್ತು, ಪಗಾರ ರೇಟರೇ ಇರ್ಲಿ ಅಂತ ಅನ್ಕೊಂಡ. ಆದ್ರೆ ಗೊತ್ತಿರ್ಲಿ, ಕೇವಲ 3 ತಿಂಗಳು ಆ ಕಂಪನಿಯಲ್ಲಿ ಅವ್ರನ್ನ ಇಟ್ಕೋತಾರ. ನಿಂದು ಜನರ ಜೊತೆಗೆ ರೆಸ್ಪಾನ್ಸ್ ಸರಿ ಇಲ್ಲಪ್ಪ, ನಮ್ಮ ಕಂಪನಿ ಬಿಟ್ಟು ಹೋಗು ಅಂತ. ಅಳತಾ ಹುಡುಗ ಹೊರಗೆ ಬರ್ತಾನ. ಗೊತ್ತಿರ್ಲಿ, ಅಳತಾ ಬಂದಿರೋ ಹುಡುಗನಿಗೆ ಅವರ ಮಾವನು ಹೇಳ್ತಾನ, ನಿನಗೆ ಕೆಲಸ ಇಲ್ಲಪ್ಪ, ನೀ ಎಲ್ಲಿ ಹೋದಲ್ಲಿ ಹೆಸರನ್ನ ಕೆಡಿಸ್ಕೊಂಡು ಬರಾಕತ್ತಿ ಅಂದ ಮೇಲೆ ನಿನಗೆ ಯಾರೂ ಕೆಲಸ ಕೊಡಂಗಿಲ್ಲ, ಊರಿಗೆ ಹೋಗು, ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಬದುಕು ಮಾಡುವ ಹೋಗು. ಬಸ್ ಸ್ಟ್ಯಾಂಡ್ ಒಳಗೆ ಬಂದು ಗಾಂಧಿನಗರದ ಬಸ್ ಸ್ಟ್ಯಾಂಡ್ನಾಗ ಬಂದು ಕುಂತಿರೋ ಹುಡುಗ ಪೇಪರ್ನ ನೋಡ್ತಾ ಅಳ್ತಾ ಇದ್ದ. ಆ ಪೇಪರ್ನೊಳಗಂದ ಎರಡು ನೋಡ್ತಾನೆ, ಒಂದು ಪ್ರಕಟಣೆ ನೋಡ್ತಾನ, ಕೆಲಸ ಖಾಲಿ ಇದೆ, ಊಟ ವಸತಿ ಫ್ರೀ ಅನ್ನುವಂತ ಸೂಚನೆಯನ್ನ ಪ್ರಕಟಣೆಯನ್ನು ನೋಡಿದ ಹುಡುಗ ತುಂಬಾ ಖುಷಿ ಆಗ್ತಾನ. ನನ್ನ ಮಾವನ ಮೇಲೇನೂ ನಾನು ಆಸರಾಗೋದು ಬೇಡ, ನನ್ನ ಜೀವನದೊಳಗೆ ಏನಾದ್ರೂ ಮಾಡಾಕ ಬಂದೆ ನನ್ನ ಮೇಲೆ ಹಳ್ಳಿ ಊರಿಗೆ ಹೋಗೋದ ಬೇಡ ಅಂತ ವಿಚಾರ ಮಾಡಿ ಕೆಲ್ಸಕ್ಕೆ ಹೋಗ್ತಾನ. ಜೋಸೆಫ್ ಅನ್ನುವಂತ ಒಬ್ಬ ವ್ಯಕ್ತಿ ಅವರಿಗೆ ಸಿಕ್ಕಾಗ, ಜಾನ್ ಮತ್ತು ಜೋಸೆಫ್ ಅನ್ನುವಂತ ವ್ಯಕ್ತಿ ಸಿಕ್ಕಾಗ ಅವ್ರ ಜೊತೆಗೆ ಹೋಗಿ ಕೆಲಸ ಮಾಡ್ಬೇಕು ಅನ್ನೋಷ್ಟ್ರೊಳಗ ಅಲ್ಲಿ ಕೈ ಚೆಲ್ಲಿ ಕುಂದಿರ್ತಾನ. ಅಲ್ಲಿ ಕೂಡ ಕೆಲಸ ಸಕ್ಸಸ್ ಆಗಂಗಿಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡೋದ್ರೊಳಗನ ವಿಶಾಖಪಟ್ಟಣದಿಂದ ಏನಾದ್ರೂ ಮಾಡ್ಬೇಕಂತ ಬಂದಿರುವಂತ ಒಂದು ಹುಡುಗ ಇವರಿಗೆ ಸ್ನೇಹಿತನಾಗಿ ಸಿಗುತ್ತಾನೆ. ಆತನೇ ಸತೀಶ. ಆ ಸತೀಶ ಸಿಗುತ್ತಾನೆ, ವಿಶಾಖಪಟ್ಟಣದಿಂದ ಬಂದಿರುವಂತ ಹುಡುಗ. ನಾವಿಬ್ರು ಜೀವನದೊಳಗೆ ಏನಾದ್ರೂ ಮಾಡೋಣ, ದುಡ್ಡು ಮಾಡೋದು ಬೇಡ, ನಂಬಿಕೆಯನ್ನು ಉಳಿಸ್ಕೋಣ. ಇಂಥ ಒಂದು ಬೆಂಗಳೂರು ನಗರದೊಳಗ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಬಹಳಷ್ಟು ಕಷ್ಟದ. ನಾವೇನಾದ್ರೂ ಮಾಡಿ ನಂಬಿಕೆ ಉಳಿಸೋ ಕೆಲಸ ಮಾಡೋಣ ಅಂದಾಗ ಇವರು ವಾಸವಾಗಿರುವಂತ ಏರಿಯಾದೊಳಗನ 8 ಫ್ಲೋರಿನ ಬಿಲ್ಡಿಂಗು ಒಬ್ಬ ಮುದುಕನ ಆಸ್ತಿಯಾಗಿತ್ತು. ಆ ಮುದುಕ ಬಹಳಷ್ಟು ದಿವಸಗಳಿಂದ ಅದನ್ನ ಮಾರಬೇಕಂತ ಕುಂತಿದ್ದ. ಈ ಹುಡುಗರ ನಂಬಿಕೆ, ವಿಶ್ವಾಸ, ಇವರ ತುಡಿತ, ಕ್ರಿಯಾಶೀಲತೆ ನೋಡಿರುವ ಆ ಮುದುಕ, ಯಪ್ಪ ನೀವಿಬ್ರು ಬಹಳ ಚಲೋ ಅದೀರಿ ಸತೀಶ ದಯಾನಂದ, ನೀವು ಈ ಬಿಲ್ಡಿಂಗ್ ಮಾರ್ರಿ, ಒಂದಿಷ್ಟು ದುಡ್ಡು ನನಗೂ ಕೊಡ್ರಿ, ಉಳಿದ ದುಡ್ಡು ನೀವು ಇಟ್ಕೋರಿ ಅಂತ ಆ ಮುದುಕ ಹೇಳಿದಾಗ ದಯಾನಂದ ಖುಷಿ ಪಡ್ತಾನ. ಭಗವಂತ ಎಲ್ಲೋ ಕಣ್ಣು ತೆರೆದ ಅಂತಾನ. 25 ದಿವಸದೊಳಗ ಸತೀಶ ದಯಾನಂದ ಇಬ್ರೂ ಕೂಡಿ ಆ ಒಂದು ಬಿಲ್ಡಿಂಗ್ ಮಾರ್ತಾರ, ಒಂದಿಷ್ಟು ದುಡ್ಡು ಬರ್ತದ. ಕೈ ಹಿಡದ ಭಗವಂತ ಅನ್ಕೋತಾನ ದಯಾನಂದ. ಆ ಹುಡುಗ ದಯಾನಂದ ಅನ್ಕೊಂಡು ಅದನ್ನೇ ಇನ್ವೆಸ್ಟ್ ಮಾಡ್ತಾ ಹೋಗ್ತಾನೆ. ಇನ್ವೆಸ್ಟ್ ಮಾಡ್ತಾ ಮಾಡ್ತಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಖರೀದಿ ಮಾಡೋದು, ಅವನ್ನ ಶ್ರೀಮಂತರಿಗೆ ಮಾರೋದಲ್ಲ, ಅವನ್ನ ದುಡ್ಡು ಮಾಡೋಕ್ ಮಾರೋದಲ್ಲ. ಯಾರು ಬೆಂಗಳೂರಿಗೆ ಮನಸ್ಸೋತು, ಜೀವನದೊಳಗೆ ಸೋತು ಬೆಂಗಳೂರಿಗೆ ಬರ್ತಾರ. ಬೆಂಗಳೂರಿಗೆ ಯಾವ ರೀತಿ ಬಂದಿರ್ತಾರಂದ್ರ 15,000 ರೂಪಾಯಿ ಬಾಡಿಗೆಯನ್ನ ಕಟ್ಟಿ ಬಾಡಿಗೆ ಇರುವಂತ ಮನೆತನವನ್ನ ತಗೊಳಿಕ್ಕೆ ಬಂದಿರ್ತಾರ. ಅಂತವ್ರಿಗೆ 15,000 EMI ಕಟ್ಟಿ ಸ್ವಂತ ಮನೆಗಳನ್ನ ತೆಗೆದುಕೊಳ್ಳ್ರಿ, ನೀವು ಸ್ವಂತ ಮನೆಗಳನ್ನು ಹೊಂದ್ರಿ ಅಂತ ತಿಳ್ಕೊಂಡು 2009ರಲ್ಲಿ ಅವರ ಜೀವನವನ್ನ ಪ್ರಯಾಣವನ್ನು ಶುರು ಮಾಡಿರುವಂತಹ ದಯಾನಂದ್ ಅವರು ಗೊತ್ತಿರ್ಲಿ ಎಷ್ಟು ಪ್ರಮಾಣದೊಳಗೆ ಬೆಳೀತಾರ ಅಂದ್ರ, ಸತೀಶ ಮತ್ತು ದಯಾನಂದ್ ಇಬ್ರು ಕೂಡ 2009ರಲ್ಲಿ ಪ್ರಯಾಣ ಪ್ರಾರಂಭ ಮಾಡಿದ ಅವರು 2019ರಲ್ಲಿ ಭಾರತ ದೇಶದೊಳಗನೆ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಾರೆ. ಕೇವಲ ಕರ್ನಾಟಕ ಅಲ್ಲ, ನಿಮಗೂ ಗೊತ್ತಿರ್ಲಿ, 16,000 ಮನೆಗಳನ್ನ ಬಡವರಿಗಾಗಿ ಯಾರು ಮನಸ್ಸೋತು ಬಂದಾರ, ಯಾರು ತಮಗೆ ಜೀವನವೇ ಸಾಕಂತ ಬಂದಾರ, ಅಂತವ್ರಿಗೆ 16,000 ಮನೆಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರ. ದುಡ್ಡು ಮಾಡುವ ಉದ್ದೇಶ ಇರಲಿಲ್ಲ ಅವರಿಗೆ, ನಂಬಿಕೆನೇ ವಿಶ್ವಾಸ, ನಂಬಿಕೆನೇ ಕರ್ನಾಟಕ, ನಂಬಿಕೆನೇ ಜನ ಆಗಿದ್ರು. ಅಂತ ಒಬ್ಬ ದಯಾನಂದ್ ಇವತ್ತಿನ ದಿನ 2019ರಲ್ಲಿ 16,000 ಮನೆಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರ. ಇವತ್ತು ತಮ್ಮದೇ ಆಗಿರುವಂತ DS Max ನೀವೆಲ್ಲ ನೋಡ್ತೀರಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಹೋದಾಗ ಆ ದೊಡ್ಡ ಬಿಲ್ಡಿಂಗ್ ಮೇಲೆ DS Max ಅಂತ ಬರೆದಿರ್ತಾರೆ. ಆ DS Max owner ಯಾರು ಅಂದ್ರ ಆತನೇ ದಯಾನಂದ, ನಮ್ಮ ಎದುರುಗಡೆ ಕೂತಿದ್ದಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಣ. ಆ ಎಸ್ ಏನ್ರಿ ಅಜ್ಜವ್ರು ಅಂತ ಕೇಳಿದ್ರ ಇವರ ಗೆಳೆಯನಾಗಿರುವಂತ ಸತೀಶ್ ಅವರು, ಇವರ ಗೆಳೆಯನಾಗಿರುವಂತ ಸತೀಶ್ ಅವರು ನನ್ನ ಜೊತೆಗೆ ಯಾವಾಗ್ಲೂ ಇದಾರೆ ಅಂತೇಳಿ DS Max ಅನ್ನುವಂತ ಕಂಪನಿಯನ್ನ ಪ್ರಾರಂಭ ಮಾಡ್ತಾರೆ. ಸರಿ ಸುಮಾರು 850 ಕೋಟಿಯ ಕಂಪನಿಯನ್ನ ಪ್ರಾರಂಭ ಮಾಡ್ತಾರೆ. ದುಡ್ಡಿಲ್ಲದೆ 2,500 ರೂಪಾಯಿಗೆ ದುಡಿಲಿಕ್ಕೆ ಹೋದ ಹುಡುಗ ಇವತ್ತು 850 ಕೋಟಿಯ ಒಂದು ಕಂಪನಿಯನ್ನ ತೆಗೆದು ಉತ್ತರ ಕರ್ನಾಟಕದ ಕೀರ್ತಿಯನ್ನು ತಂದಿರುವಂತವರು ನಮ್ಮ DS Max Dayanand ಅವರು ಅನ್ನುವಂಥದ್ದು. ಜೊತೆಗೆ ಗೊತ್ತಿರ್ಲಿ, ಕೇವಲ ಒಂದು ಕಂಪನಿ ತೆಗೆಯುವುದಲ್ಲ, ಇವತ್ತು ಸರಿ ಸುಮಾರು ಸರ್ಕಾರಕ್ಕೆ ಕೋಟಿಗಟ್ಟಲೆ ಟ್ಯಾಕ್ಸ್ ಕಟ್ಟುವಂತಹ ವ್ಯಕ್ತಿತ್ವ. ಇವರ ಕಂಪನಿಗಳಲ್ಲಿ ಯಾವ ವ್ಯಕ್ತಿ, ಯಾವ ಹುಡುಗ ದಯಾನಂದ್ ಕೆಲಸವನ್ನು ಹುಡುಕೊಂಡು ಕೆಲಸವನ್ನು ಅರಿಸಿಕೊಂಡು ಬೆಂಗಳೂರಿಗೆ ಹೋಗಿದ್ದ, ಇವತ್ತು ಸರಿ ಸುಮಾರು 2,500 ನೌಕರಿದಾರರು ಅವರ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. 2,500 ವ್ಯಕ್ತಿಗಳಿಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಇವತ್ತು ನಿಮಗೆ ಗೊತ್ತಿದ್ದಂಗೆ ಶ್ರೀಶೈಲದಲ್ಲಿ ಕಂಬಿ ಒಯ್ತೀರಿ ನೀವೆಲ್ಲ ಉತ್ತರ ಕರ್ನಾಟಕದಿಂದ, ಕಂಬಿ ಒಯ್ಯುವಂತ 500 ರೂಮ್ಗಳನ್ನ ಶ್ರೀಶೈಲದಲ್ಲಿ ಕಟ್ತಿದ್ದಾರೆ. ನಾನು ಮೊನ್ನೆ ಒಂದು ತಿಂಗಳು ಶ್ರೀಶೈಲದಲ್ಲಿ ಪ್ರವಚನ ಮಾಡ್ಬೇಕಾದಾಗ DS Max ಕುರಿತು ನನಗೆ ಹೇಳ್ತಿದ್ರು ಜಗದ್ಗುರುಗಳು, 500 ರೂಮ್ಗಳನ್ನು ಕಟ್ತಿದ್ದಾರೆ. 500 ರೂಮ್ ಜೊತೆಗೆ ಉಚಿತವಾಗಿ ಒಂದು ಆಸ್ಪತ್ರೆಯನ್ನ ಶ್ರೀಶೈಲ ಪೀಠದ ಪರವಾಗಿ ಕಟ್ತಾ ಇದಾರೆ, ಅದನ್ನು ಅವರೇ ಮಾಡ್ತಿದ್ದಾರೆ. ಅಲ್ಲಿ ಮಕ್ಕಳಿಗೆ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕಟ್ತಾ ಇದ್ದಾರೆ. ಆ ಎಲ್ಲ ದೊಡ್ಡ ದೊಡ್ಡ ನಾಡಿನ ಎಲ್ಲಾ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಇವತ್ತು ಯಾರನ್ನ ಅರಿಸಿ ಬರ್ತಿದಾವೆ ಅಂತಂದ್ರೆ ಅದು DS Max Dayanand ಅವರನ್ನ ಅರಿಸಿ ಬರ್ತಿದಾವೆ ಅನ್ನುವಂಥದ್ದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕು. ನಿಮ್ಮ ಮಕ್ಕಳು ದಯಾನಂದ ಆಗ್ಲಿ, ನಿಮ್ಮ ಮಕ್ಕಳು ದಯಾನಂದ ಆಗ್ಲಿ, ನಿಮ್ಮ ಮಕ್ಕಳು ರಾಚೋಟೇಶ್ವರ ಆಗ್ಲಿ, ನಿಮ್ಮ ಮಕ್ಕಳು ಚನ್ನಬಸವ ಸ್ವಾಮಿಗಳಾಗ್ಲಿ, ನಿಮ್ಮ ಮಕ್ಕಳು ಗುರಿಯನ್ನು ಹಿಡ್ಕೊಂಡು ಹೋಗ್ಲಿ ಹೊರಟು ಅನ್ನೋದಕ್ಕೆ ಇವತ್ತು ಅಂತ ದೊಡ್ಡ ವ್ಯಕ್ತಿತ್ವವನ್ನ ದೊಡ್ಡ ಹುಣಸೆ ಕಲ್ಮಠ ಕರೆದು ಸನ್ಮಾನ ಮಾಡ್ತಿದೆ ಅಂದ್ರೆ ನೀವೆಲ್ಲ ಪುಣ್ಯವಂತರು ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ನಮ್ಮ ಶ್ರೀ ಗುರು ಬಸವಲಿಂಗಾಯ ನಮಃ. ಅಲ್ಲ, ಅದ್ರದ್ದು ಹೆಡ್ಡಿಂಗ್ ಅಂತ ಹೇಳು. ಅವರಿಗೆ ಮಾತೃ ಹೃದಯದ ದಯಾನಂದ ಅಂತ ತಿಳ್ಕೊಂಡು ಅವರಿಗೆ ಶ್ರೀಮಠದಿಂದ ಕಲ್ಪವೃಕ್ಷ ಪ್ರಶಸ್ತಿಯನ್ನ ನೀಡ್ತಿದ್ದಾರೆ. ನಾಡಿನ ಎಲ್ಲಾ ಪರಮ ಪೂಜ್ಯರು ಜೊತೆಗೆ ಎಲ್ಲಾ ನಾಯಕರು ಈ ಒಂದು ಪ್ರಶಸ್ತಿಯನ್ನು ನೀಡಿ ಅವರನ್ನ ಗೌರವಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಅಭಿನಂದಿಸಬೇಕು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ಆ ಕಡೆಯಿಂದ್ರ ಬರ್ರಿ, ತೊಂದ್ರೆ ಆಗ್ಬಾರ್ದು.
ಹಾಲಿ ಸಂಸದರಾದಂಥ ಬಸವರಾಜ ಬೊಮ್ಮಾಯಿಯಣ್ಣವರೇ ಹಾಗೂ ಲಮಾಣಿ ಸರ್ ಅವರೇ ಹಾಗೂ ಈ ಭಾಗದ ಶಾಸಕರಾದ ಪಠಾಣ್ ಸರ್ ಅವರೇ ಹಾಗೂ ಮುಂದಿರ್ತಕ್ಕಂಥ ಶರಣ ಶರಣಾರ್ಥರೇ, ಪ್ರತಿ ವ್ಯಕ್ತಿಗೂ ಒಂದು ಕನಸಿರುತ್ತೆ. ನಾನು ದೊಡ್ಡವನಾಗಬೇಕು, ಬೆಳಿಬೇಕು, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡ್ಬೇಕಂತೇಳಿ.
ಅದು ಎಲ್ಲರಿಗೂ ಸಾಧ್ಯ. ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಒಂದು ತಾಳ್ಮೆ, ಒಂದು ಶ್ರದ್ಧೆ, ಒಂದು ಹಾರ್ಡ್ ವರ್ಕ್ ಅಂತ ಇದ್ದಾಗ ನಾವು ಬೇರೆದವ್ರು ನೋಡಿ ಅವನು ಬೆಳೆದ ಇವನು ಬೆಳೆದ ಅನ್ನೋದಕ್ಕಿಂತ ನಾನ್ಯಾಕೆ ಮಾಡೋಕ್ಕಾಗ್ತಾ ಇಲ್ಲ, ನನ್ನಿಂದ ಯಾಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡ್ರೆ, ಅದು ಕ್ವಶನ್ ಮಾರ್ಕ್ ಅನ್ಕೊಂಡ್ರೆ ಇವತ್ತಲ್ಲ ನಾಳೆ ಅದು ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ಈ ಮಠದ ಸ್ವಾಮೀಜಿಯವ್ರಿಗೂ ನನಗೂ ಏನು ಸಂಬಂಧ ಗೊತ್ತಿಲ್ಲ. ಮೋಸ್ಟ್ಲಿ ಪ್ರತಿ ಸ್ವಾಮೀಜಿಯವರು 15 ತಿಂಗಳು ಒಂದ್ಸಲ ನನಗೆ ಫೋನ್ ಮಾಡ್ತಾ ಇರ್ತಾರೆ, ದಯಾನಂದ್ ಹೇಗಿದೆಯಪ್ಪ, ಚೆನ್ನಾಗಿದೆಯಪ್ಪ. ಆ ಮಾತೇ ನನಗೊಂದು ಶಕ್ತಿ, ಅವರ ಆಶೀರ್ವಾದ ಯಾವಾಗಲೂ ಹೀಗೆ ಇರಲ್ಲ ಅಂತ ಹೇಳ್ತೀನಿ. ಇವತ್ತು ಈ ಮಠದಿಂದ ನನಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಬರ್ಸಿದ್ದಾರೆ. ಹಾಗಾಗಿ ಪ್ರಶಸ್ತಿ ತಗೋದಷ್ಟು ಈಸಿ ಅಲ್ಲ. ಆದ್ರಿಂದ ನಾನು ಹೇಗೆ ಉಳಿಸ್ಕೊಂಡು ಹೋಗ್ತೀನಿ ಸಮಾಜದಲ್ಲಿ ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿ ಬುದ್ಧಿಯವರೇ, ಈ ರುದ್ರಾಕ್ಷಿ ಮತ್ತು ಏನು ಕಲ್ಪವೃಕ್ಷ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ನಾನು ಸಮಾಜದಲ್ಲಿ ಒಳ್ಳೆಯ ಹೆಸರು ಉಳಿಸ್ಕೊಂಡು ಹೋಗ್ತೀನಿ, ಅದನ್ನ ಏನು ಬೆಳೆಸಿದ್ದೀನಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಇನ್ನೂ ದೊಡ್ಡ ದೊಡ್ಡವರು ಇದ್ದಾರೆ, ಹಾಗೂ ಅವ್ರ ಮಾತೆಲ್ಲ ಕೇಳಬೇಕು. Thank you, ಧನ್ಯವಾದಗಳು, ನಮಸ್ಕಾರ.
ಜೀವಂತ ಉದಾಹರಣೆಯಾಗಿ ನಮ್ಮ ಮುಂದೆ ದಯಾನಂದರು ನಿಂತಿದ್ದಾರೆ. ಸಾಮಾನ್ಯವಾಗಿ ಯಾರು ಸಾಧನೆ ಮಾಡಿರ್ತಾರೆ ಭಾಳ ಮಾತನಾಡೋದಿಲ್ಲ. ನಮ್ಮಂಥವ್ರು ಭಾಳ ಮಾತಾಡ್ತೀವಿ, ಯಾಕಂದ್ರೆ ಸಾಧನೆ ಕಮ್ಮಿ ಇರ್ತೈತಿ. ಸಾಮಾನ್ಯವಾಗಿ ಮನುಷ್ಯ ಏನು ಇಲ್ಲ ಅದನ್ನು ತೋರಿಸ್ಕೊಳ್ಳೋ ಪ್ರಯತ್ನ ಭಾಳ ಮಾಡ್ತಾರೆ. ತನಗೆ ಏನು ಕೊರತೆ ಇದೆ ಅದು ಮುಚ್ಕೊಳ್ಳೋ ಸಲುವಾಗಿ ಏನಿಲ್ಲ ಅದನ್ನು ಭಾಳ ತೋರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದರೆ ಸಾಧನೆ ಮಾಡಿದವರು ತಮ್ಮ ಆತ್ಮವಿಶ್ವಾಸ ಹೆಚ್ಚಿರೋದ್ರಿಂದ ಜಾಸ್ತಿ ಮಾತನಾಡೋದಿಲ್ಲ. ಅವನು ದಯಾನಂದ ನಾನು ನೋಡ್ತಾ ಇದ್ದೆ, ಎಷ್ಟು ಮಾತಾಡ್ತೀಯ ಅಂತ ನಾನು ನೋಡ್ತಾ ಇದ್ದೆ. ಯಾಕಂದ್ರೆ ನಿನ್ನ ಬಗ್ಗೆ ನನಗೆ ಗುರುಗಳು ಏನು ಹೇಳ್ಯಾರ ಅದಕ್ಕಿಂತ ಜಾಸ್ತಿ ಗೊತ್ತಿದೆ ನನಗೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆದರೆ ನಿನ್ನ ಅಲ್ಪ ಮಾತುಗಳು ನಿನ್ನ ದೊಡ್ಡ ಸಾಧನೆಯನ್ನು ತೋರಿಸ್ಕೊಟ್ಟಿದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ.